ಇನ್ನ ನಮಗೆ ಯಾರಿಗೂ ಕೂಡ ಸಮಾಧಾನ ಅನ್ನೋದನ್ನ ಇಲ್ರಿ ಒಟ್ಟ. ನಿನ್ನೆ ಹೇಳಾಕತ್ತಿದ್ದೆ ನಿಮ್ಗ, ಎಲ್ಲಾ ದಾನಗಳಲ್ಲಿಯೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂತಂದ್ರೆ ಅದು ಸಮಾಧಾನ. ನಾವ್ ಎಷ್ಟು ಸಮಾಧಾನವಾಗಿರ್ತೀವಿ ಅಷ್ಟು ಬದುಕು ಸುಂದರ ಆಗತ್ತೆ ನಮ್ದು. ಒಬ್ಬ ಶ್ರೇಷ್ಠ ಸಂತ ಮಹಾರಾಜ ಇದ್ದ, ಆತನ ಹೆಸರು ಸಂತ ಏಕನಾಥ ಮಹಾರಾಜ ಅಂತ ಹೇಳ್ಬಿಟ್ಟು. ಸಂತ ಏಕನಾಥ ಮಹಾರಾಜ ಚಿಕ್ಕವನಿದ್ದಾಗಲೇ ತಂದೆ ತಾಯಿ ಇಬ್ಬರನ್ನ ಕಳೆದುಕೊಂಡು ಅನಾಥನಾಗ್ತಾನೆ. ಆದರೂ ಕೂಡ ದೈವ ಭಕ್ತಿ ಆತನ ಹೃದಯದೊಳಗಡೆ ಮನೆ ಮಾಡಿತ್ತು. ಸಂತ ಏಕನಾಥ ಮಹಾರಾಜ ಎಷ್ಟು ಸರಳ ಜೀವಿ ಅಂತಂದ್ರೆ ತನ್ನ ಇಡೀ ಬದುಕಿನೊಳಗಡೆಗೆ ಒಂದೇ ಒಂದು ಕ್ಷಣವೂ ಕೂಡ ಸಿಟ್ಟು ಮಾಡಿಕೊಂಡಿದ್ದೇ ಇಲ್ಲ. ಇಡೀ ಬದುಕಿನದ್ದಕ್ಕೂ ನಮಗ್ ಯಾರು ಒಂದು ಥಟ್ಟ ಒಂದ್ ಈಟ್ ಅನ್ನೋದ್ರಾಗನ ಅವ್ ಏನೇನಾಗಿರ್ತಾವ ಆಗಿರ್ತಾವ. ಆ ಸಂತ ಏಕನಾಥ ಮಹಾರಾಜನ ಬದುಕು ಹೇಗಿತ್ತು ಅಂತಂದ್ರೆ ಅತ್ಯಂತ ಕಡುಬಡತನ ಸಂತ ಏಕನಾಥ ಮಹಾರಾಜರದು. ಎಂತ ಬಡತನ ಅಂತಂದ್ರೆ ಅವತ್ತು ದುಡಿದು ಅವತ್ತು ಕೀರ್ತನ ಮಾಡಿ ಬಂದ ಮಾತ್ರ ಆತನಿಗೆ ಪ್ರಸಾದ ಮನೆಯೊಳಗಡೆಗೆ, ಇಲ್ಲಾಂದ್ರೆ ಇಬ್ರು ಗಂಡ ಹೆಂಡತಿ ಉಪವಾಸ ವನವಾಸ. ಸಂತ ಏಕನಾಥ ಮಹಾರಾಜ ಎಷ್ಟು ಸಮಾಧಾನ ಅಂತಂದ್ರ, ಒಂದು ಸರಿ ಆ ಊರಿನ ಒಂದು ಏಳೆಂಟು ಜನ ಹುಡುಗರು, ಊರಾಗ ಉಡಾ ಹುಡುಗರು ಇರ್ತಾರಲ್ಲ ಒಂದ್ ಎಂಟು ಜನ, ಅವರು ಅವ್ರು ದಾಟಿ ಹೋಗ್ಬೇಕಾದ್ರೆ ಸಂತ ಏಕನಾಥ ಮಹಾರಾಜನ ನೋಡ್ತಿದ್ರು. ಒಂದ್ ದಿವ್ಸ ಅನ್ಕೊಂಡ್ರು ಅವ್ರು, ನಾವು ಊರಾಗಿದ್ದವ್ರು ಎಲ್ಲಾರು ಕಾಡಿವಿ, ಒಬ್ಬ ಮಾತ್ರ ಉಳ್ದ ನೀವು ಊರಾಗ, ಯಾರು ಆತ? ಸಂತ ಏಕನಾಥ ಮಹಾರಾಜ. ಸಂತ ಏಕನಾಥ ಮಹಾರಾಜನನ್ನ ಹೆಂಗಾರ ಮಾಡಿ ಅವನಿಗೆ ಏನ್ ಮಾಡ್ಬೇಕು, ಸಿಟ್ಟು ತರಿಸ್ಬೇಕಂತೇಳಿ ಶಪಥ ಮಾಡಿದ್ರು ಇವ್ರು ಎಂಟು ಜನ. ಒಟ್ಟವು ಯಾರ ಜೊತೆನೂ ಜಗಳ ಮಾಡೋದಿಲ್ಲ, ಅವು ಯಾರ ಮೇಲೂ ಸಿಟ್ಟು ಮಾಡ್ಕೊಂಡಿದ್ದ ಇತಿಹಾಸನೇ ಇಲ್ಲ, ಉದಾಹರಣೆನೇ ಇಲ್ಲ. ಆದ್ರೆ ನಾವು ಮಾತ್ರ ಅದನ್ನ ಮುರಿಬೇಕು, ಅವ್ನ್ ಸಿಟ್ಟು ತರಿಸ್ಬೇಕಂತೇಳಿ ಅವರೆಲ್ಲ ಮಾತಾಡ್ಕೊಂಡ್ರು. ಮನೆಗೆ ಹೋದ್ರು, ಸಂತ ಏಕನಾಥ ಮಹಾರಾಜನ ಮನೆಗೆ ಹೋದರು. ಗಂಡ ಹೆಂಡತಿ ಒಳಗಡೆ ಕುಂತಿದ್ರು. ಹೊರಗೆ ನಿಂತು ಸಂತ ಏಕನಾಥ ಮಹಾರಾಜನನ್ನ ಏಕವಚನದಿಂದ ಹೆಂಗ ಬೇಕಂಗೆಲ್ಲ ಬಯಕ್ ಶುರು ಮಾಡಿದ್ರು. ಅವನನ್ನ ಅವನು ಬೈದ್ರು, ಆತನ ಧರ್ಮಪತ್ನಿಯನ್ನು ಬೈದ್ರು, ಅವರ ತಂದೆ ತಾಯಿನ ಬೈದ್ರು. ಯಾವ್ಯಾವ ಪದಗಳನ್ನ ಬಳಕೆ ಮಾಡಬಾರ್ದಾಗಿತ್ತು ಎಲ್ಲಾ ಪದಗಳನ್ನ ಯಾರ ಮೇಲೆ ಪ್ರಯೋಗ ಮಾಡಿದ್ರು ಅಂತಂದ್ರೆ ಸಂತ ಏಕನಾಥ ಮಹಾರಾಜನ ಮನೆ ಮುಂದೆ ನಿಂತು ಬೈಯೋದಕ್ಕೆ ಶುರು ಮಾಡಿದ್ರು. ಒಬ್ರು ಬೈದ್ರ ನಮ್ಗೆ ತಡ್ಕೊಳಕ್ ಆಗುದಿಲ್ಲ, ಎಂಟೆಂಟು ಜನ ಮನೆ ಮುಂದೆ ನಿಂತು ಬೈದ್ರ ಅಂತಂದ್ರ ಎಷ್ಟು ತ್ರಾಸ ಆಗ್ಲಿಕ್ಕಿಲ್ರಿ ಒಳಗಡೆ ಕುಂತಿರ್ತಕ್ಕಂಥ ಜೀವಗಳಿಗೆ. ಆದ್ರೆ ಸಂತ ಏಕನಾಥ ಮಹಾರಾಜ ಅವ್ರು ಹೆಂಗೆಂಗ ಬೈತಿರ್ತಾರೋ ಹಂಗ ಆನಂದದಿಂದ ತೇಲ್ತಿದ್ರಂತ ಒಳಗಡೆ ಕುಂತು ಬೈದು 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 ಮುಂಜಾನೆಯಿಂದ ಸಂಜೆ ಮಠ ಬೈದ್ರು. ಒಂದೇ ಒಂದು ಮಾತು ಅವ್ರಿಗೆ ಮರಿ ಮಾತಾಡೋದಿಲ್ಲ, ಮರು ಅವ್ರಿಗೆ ಒಂದು ಉತ್ತರನೂ ಕೊಡುದಿಲ್ಲ. ನಕ್ಕೊಂತ ನಕ್ಕೊಂತ ಪಾಂಡುರಂಗ ವಿಠಲ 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 ಅಂತೇಳಿ ವಿಠಲನ್ ಜಪ ಮಾಡಕತ್ತಿದ್ದ ಒಳಗಡೆ ಕುಂತು. ಬೈದವ್ರಿಗೆ ಸಾಕಾಗಿ ಹೋಗ್ಬಿಡ್ತಾವ. ಎಟ್ಟರ ಬೈದ ಒಬ್ಬರು ಒಂದ್ ಬೆಳಗ್ಗೆಯಿಂದ ಸಂಜೆ ಮಠ ಬೈದ್ವಿ, ಇನ್ನು ನಾವೇನು ಮಣಿದಿಲ್ಲ ಅಂತ ಅನ್ಕೊಂಡು ಮನೆಗೆ ಹೋದ್ರು. ಹೋಗಿ ಮತ್ತೆ ಮರುದಿವ್ಸ ಒಂದು ವಿಚಾರ ಮಾಡಿದ್ರು, ಅವ ಹೇಗಾದ್ರೂ ಮಾಡಿ ಸಂತ ಏಕನಾಥ ಮಹಾರಾಜಗ ಸಿಟ್ಟು ತರ್ಸಬೇಕು. ನಿನ್ನೆ ಬೆಳಗ್ಗಿಂದ ಸಂಜೆ ಮಠ ನಾವು ಒದರಾಡಿವಿ, ಬೈದೀವಿ, ಆದ್ರೂ ಒಂದು ಮಾತು ಆತ ಸಿಟ್ಟು ಮಾಡ್ಕೊಲಿಲ್ಲ. ಈಗ ಅವ ಏನ್ ಮಾಡ್ತಾನ, ಬೆಳಗಿನ ಜಾವ ಎದ್ದ ತಕ್ಷಣ ಸಂತ ಏಕನಾಥ ಮಹಾರಾಜ ಯಮುನಾ ನದಿ ಕಡೆಗೆ ಹೋಗ್ತಾನ, ಇಂದ್ರಾಣಿಯ ನದಿಯ ಕಡೆಗೆ ಹೋಗ್ತಾನ. ಅಲ್ಲಿ ಹೋಗಿ ಏನ್ ಮಾಡ್ತಾನ, ಸ್ನಾನ ಮಾಡ್ತಾನ, ಮಡಿ ಬಟ್ಟೆ ಉಟ್ಕೊಳ್ತಾನ, ವಾಪಸ್ ಬರ್ತಾನ. ಬರ್ಬೇಕಾದ್ರೆ ನಾವೆಲ್ಲ ಏನ್ ಮಾಡ್ಬೇಕು, ಬಾಯಿ ತುಂಬ ಎಲಿ ಅಡಿಕೆ ತಂಬಾಕ ಬಹಳಷ್ಟು ಜಗದ ಜಗದ ಏನ್ ಮಾಡುದು, ಅವನ ಮೈ ಮೇಲೆ ಉಗುಳ್ಬೇಕು ಅಂತ ಹೇಳಿ ಅನ್ಕೊಂಡ್ರು. ದಿನನಿತ್ಯದಂಗ ಸಂತ ಏಕನಾಥ ಮಹಾರಾಜ ಎದ್ದ ಎದ್ದ ತಕ್ಷಣ ನಿತ್ಯ ಕರ್ಮ ಮುಗಿಸ್ಕೊಂಡು ನೇರವಾಗಿ ಇಂದ್ರಾಣಿಯ ನದಿ ಯಮುನಾ ನದಿಗೆ ಹೋಗಿ ಸ್ನಾನ ಮಾಡಿದ. ಸ್ನಾನ ಮಾಡಿ ನಿತ್ಯ ಜಪ ಮಾಡಿಕೊಂಡು ಆತ ಮನೆ ಕಡೆಗೆ ದಾರಿ ಹಿಡ್ಕೊಂಡಿದ್ದ. ಕಟ್ಟಿ ಮೇಲೆ ಕುಂತಿದ್ರು ಎಂಟು ಜನ, ಬಾಯಿ ತುಂಬ ಎಲೆಡಿಕೆ ಹಾಕೊಂಡಿದ್ರು, ಕೆಂಪು ಕೆಂಪಾಗೋಂಗ್ ಎಲೆಡಿಕೆ ಹಾಕೊಂಡಿದ್ರು. ಆವ ಹಿಂಗ ದಾಟಿ ಹೊಂಟಿದ್ದ ಸಂತ ಏಕನಾಥ ಮಹಾರಾಜನ ಮೇಲ ಎಂಟು ಜನ ಉಗುಳಕ್ ಶುರು ಮಾಡಿದ್ರು. ಎಂಟು ಜನ ಉಗುಳಿದ್ರು. ಉಗುಳಿದ ತಕ್ಷಣವ ಅವ್ರು ಹೆಂಗೆಂಗ್ ಉಗುಳ್ತಾರೋ ಹಂಗಂಗ ವಿಠಲ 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 ಅಂತ ನಾಮ ಜಪ ಮಾಡಾಕತ್ತಿದ್ದ ಸಂತ ಏಕನಾಥ ಮಹಾರಾಜ. ಅವ್ರು ಉಗುಳಿದ ತಕ್ಷಣ ಮತ್ತೆ ವಾಪಸ್ ಓಡಿ ಹೋದ. ಹೋದವರನ್ನ ನದಿ ಒಳಗಡೆ ಮತ್ತೆ ಮುಳುಗಿದ, ಮತ್ತೆ ಸ್ನಾನ ಮಾಡಿದ, ಮತ್ತೆ ಬಟ್ಟೆ ಹಾಕೊಂಡ, ಮತ್ತೆ ಬಂದ ದಾಟಿ ಬಂದ, ಅದ ಕಟ್ಟಿ ಮೇಲೆ ಕುಂತ ಮತ್ತೆ ಉಗುಳಿದ್ರೆ ಎರಡನೇ ಸರಿನೂ ಅವಂಗ. ಸಂತ ಏಕನಾಥ ಮಹಾರಾಜ ಎರಡು ಸರಿ ಉಗುಳಿದ್ರು ಏನು ಒಂದಿಷ್ಟು ಸಿಟ್ಟು ಮಾಡ್ಕೊಲಿಲ್ಲ, ಬೈಲಿಲ್ಲ. ಮತ್ತೆ ವಿಠಲ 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 ಅಂತೇಳಿ ವಿಠಲನ ಜಪ ಮಾಡ್ಕೊಂಡ ಮತ್ತೆ ನದಿಗೆ ಹೋದ, ಮತ್ತೆ ಜಳಕ ಮಾಡಿದ, ಮತ್ತೆ ಬಂದ, ಮತ್ತೆ ಉಗುಳಿದ್ರು. ಹೀಗೆ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಐವತ್ತಲ್ಲ, ಬರೋಬ್ಬರಿ ತೊಂಬತ್ತಾರು ಸಲ ಏನು ಮಾಡಿದ್ರು, ಆತನ ಮೇಲೆ ಉಗುಳಿದ್ರು. ತೊಂಬತ್ತಾರು ಸರಿ ಉಗುಳಿದ್ರು ಸಂತ ಏಕನಾಥ ಮಹಾರಾಜನ ಮೇಲೆ. ತೊಂಬತ್ತಾರು ಬಾರಿಯೂ ಕೂಡ ಸಂತ ಏಕನಾಥ ಮಹಾರಾಜ ಹೋಗ್ತಿದ್ದ ನದಿಗೆ, ಸ್ನಾನ ಮಾಡ್ತಿದ್ದ, ಮತ್ತೆ ಬರ್ತಿದ್ದ, ಮತ್ತೆ ಉಗುಳ್ತಿದ್ರು, ಮತ್ತೆ ಹೋಗ್ತಿದ್ದ, ಸ್ನಾನ ಮಾಡ್ತಿದ್ದ, ವಾಪಸ್ ಬರ್ತಿದ್ರು. ತೊಂಬತ್ತಾರು ಸರಿ ಆದ್ಮೇಲೆ ತೊಂಬತ್ತೇಳು ಸರಿ ಕೇಳಿದ್ರು ಸಂತ ಏಕನಾಥ ಮಹಾರಾಜಗ, ಮಹಾರಾಜ ಏ ನಿನಗೆ ತೊಂಬತ್ತಾರು ಬಾರಿ ನಾವು ಉಗುಳಿವಲ್ಲಪ್ಪ, ಒಂದು ಸ್ವಲ್ಪ ನಿನಗೆ ಸಿಟ್ಟು ಬರುದಿಲ್ಲೇನ್, ನಮಗ ಬೈಬೇಕಂತ ಅನ್ಸಂಗಿಲ್ಲ ನಿನಗೆ ಒಂದಿಷ್ಟು? ಅವಾಗ ಸಂತ ಏಕನಾಥ ಮಹಾರಾಜ ಒಂದು ಸುಂದರವಾಗಿರ್ತಕ್ಕಂಥ ಮಾತು ಹೇಳ್ತಾನ ಅವ್ರಿಗೆ, ನೋಡ್ರಪ್ಪ, ನೀವು ಉಗುಳಿದ್ರಿಂದ ನನಗೇನು ಯಾವತ್ತೂ ಸಿಟ್ಟು ಬರಲೇ ಇಲ್ಲ.
ನೀವು ತೊಂಬತ್ತಾರಲ್ಲ ಸಾವಿರ ಸರಿ ಉಗುಳ್ರಿ, ಮತ್ತು ನಾನು ಹೋಗ್ತೀನಿ ನದಿ ಸ್ನಾನ ಮಾಡ್ತೀನಿ ಅಂತ ಹೇಳಿದ. ಯಾಕಂತ ಕೇಳಿದ್ರು ಅವರು. ನೋಡಪ್ಪ, ನಮ್ಮ ಈ ಇತಿಹಾಸ ಒಳಗಡೆ, ಹಿಂದೂ ಪರಂಪರೆ ಒಳಗಡೆ ಒಂದು ಇತಿಹಾಸ ಐತ್ರಿ. ಯಮುನೆ ಒಳಗಡೆಗೆ, ಗಂಗೆ ಒಳಗಡೆಗೆ ಹೋಗಿ ಸ್ನಾನ ಮಾಡಿದ್ರ, ಒಂದು ಸಾರಿ ಸ್ನಾನ ಮಾಡಿದ್ರ ಏಳು ಜನ್ಮದ ಪಾಪಗಳ ಪರಿಹಾರ ಆಗ್ತಾವಂತ ಹೇಳ್ತಾರ. ಇನ್ನು ನಿಮ್ಮ ಪುಣ್ಯದಿಂದ, ನಿಮ್ಮ ಪ್ರೀತಿಯಿಂದ, ನಿಮ್ಮ ಉಗುಳದಿಂದ ತೊಂಬತ್ತಾರು ಸಾರಿ ವರೆಗೆ ನಾ ಏನ್ ಮಾಡೀನಿ, ಹೋಗಿ ಸ್ನಾನ ಮಾಡೀನಿ ಅಂದ್ರ ನಾನು ಎಷ್ಟು ಜನ್ಮದ ಪಾಪಗಳ ಪರಿಹಾರ ಆಗ್ಯಾವಲ್ಪ. ಆ ಪಾಪ ಪರಿಹಾರ ಮಾಡಿದಕ್ಕ ನಿಮಗೆ ಶರಣಂತೇಳಿ ಅವರಿಗೆ ನಮಸ್ಕಾರ ಮಾಡಿದ ಸಂತ ಏಕನಾಥ ಮಹಾರಾಜ. ನಮಸ್ಕಾರ ಮಾಡಿದ ಉಗುಳಿದವರಿಗೆ. ಅವಾಗ ಎಂಟು ಜನ ಕಣ್ಣೀರ್ ಹಾಕ್ತಾರ, ಅಯ್ಯೋ ಸಂತ ಏಕನಾಥ ಮಹಾರಾಜರೇ, ತಪ್ಪಾತ್ರಿ ನಮ್ದು, ಒಬ್ಬ ಶ್ರೇಷ್ಠ ಸಂತ ಮಹಾರಾಜ್ಗ ನಾವು ಉಗುಳಿ ಉಗುಳಿ ನಾವು ನಿಮಗ ಅವಮಾನ ಮಾಡಿಬಿಟ್ವಿ, ನಮ್ಮನ್ನ ಕ್ಷಮಾ ಮಾಡ್ರಿ ಅಂತೇಳಿ ಸಂತ ಏಕನಾಥರ ಪಾದದ ಮೇಲೆ ಬಿದ್ದು ಅಳಾಕ್ ಶುರು ಮಾಡ್ತಾರ. ಸಂತ ಏಕನಾಥ ಮಹಾರಾಜರು ಹೇಳ್ತಾರ, ನೀವು ಏನು ತಪ್ಪು ಮಾಡಿಲ್ರಿಪ್ಪ, ನಂದು ಯಾವುದೋ ಒಂದು ಜನ್ಮದ ಕರ್ಮದ ಫಲ ಇತ್ತು, ಆ ಕರ್ಮದ ಫಲ ಏನಾಯ್ತು, ನಿಮ್ಮಿಂದ ಪರಿಹಾರ ಆತಂತ ಹೇಳಿರ್ತಕ್ಕಂಥ ಸಮಾಧಾನ ಶಾಂತಿಯಾಗಿರ್ತಕ್ಕಂಥ ಸಂತ ಏಕನಾಥ ಮಹಾರಾಜ. ಸಂತ ಏಕನಾಥ ಮಹಾರಾಜ ಯಾಕೆ ಅಷ್ಟೊಂದು ಸಮಾಧಾನಿ ಅಂತಂದ್ರೆ, ಆತನ ರಕ್ತದ ಕಣಕಣದಲ್ಲೂ ಕೂಡ ಯಾರು ಅಡಗಿದ್ರು ಅಂತಂದ್ರೆ ಸಾಕ್ಷಾತ್ ಪಾಂಡುರಂಗ ವಿಠಲ ಆತನ ಹೃದಯದ ಒಳಗಡೆಗೆ ಬಂದು ಕುಳಿತುಕೊಂಡಿದ್ದ. ಸಂತ ಏಕನಾಥ ಮಹಾರಾಜರು ಗಂಡ ಹೆಂಡತಿಬ್ರು ಬಹಳ ಬಡತನ, ಹೆಂಡತಿ ಗಂಡ ಇಬ್ರು ದುಡಿದು ಬಂದ ಮೇಲೆ ಅವ್ರದ್ದು ಬದುಕು ಸಾಕ್ತಿತ್ತು. ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಬಂಗಾರ ಒಡವೆ ಅಂದ್ರೆ ಆಸೆ ಅಲ್ರಿ ಒಂದಿಷ್ಟು. ಹಂಗೆ ಆತನ ಧರ್ಮ ಪತ್ನಿ ಆಗಿರ್ತಕ್ಕಂಥ ಗಿರಿಜಾಬಾಯಿಗೆ ಬಂಗಾರದ ಮೇಲೆ ಒಂದಿಷ್ಟು ಆಸೆ ಇತ್ತು. ಆ ಊರಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಾಪಾರಿ, ದೊಡ್ಡ ವಜ್ರದ ವ್ಯಾಪಾರಿ ಏನು ಮಾಡಿದ್ದಪ್ಪ ಅಂತಂದ್ರ, ಆತನ ಕೈ ಒಳಗಡೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಳಪಳ ಹೊಳಿತಕ್ಕಂಥ ಒಂದು ವಜ್ರದ ಉಂಗುರದ ಹರಳಿತ್ತು ಆತನ ಕಡೆಗೆ. ಆತ ತೀರ್ಥಯಾತ್ರೆ ಮಾಡ್ಬೇಕಂತೇಳಿ ತೀರ್ಥಯಾತ್ರೆಗೆ ಹೊಂಟಿದ್ದ. ಹೋಗೋದಕ್ಕಿಂತ ಮುಂಚೆ ಅವ್ರಿಗೆ ಏನಾಗಿತ್ತು ಅಂತಂದ್ರೆ, ಆ ಸಂತ ಸಂತ ಏಕನಾಥ ಮಹಾರಾಜನ ಕೈ ಒಳಗಡೆ ಆ ವಜ್ರದ ಹರಳು ಕೊಟ್ಟು ಹೋದ್ನಿ ಅಂತಂದ್ರ ಇಲ್ಲೇ ಉಳಿತೈತಿ. ಯಾತ್ರೆಗೆ ಹೋಗ್ಬೇಕಾದ್ರೆ ಬಂಗಾರ ಒಡವೆ ಏನ್ ಹಾಕೋದಿಲ್ರಿ, ಎಲ್ಲವನ್ನ ತೊರೆದು ಹೋಗ್ತಾರೆ ಯಾತ್ರೆಗೆ ಹೋಗ್ಬೇಕಾದ್ರೆ. ಹಾಗೆ ಹೋಗ್ಬೇಕಾದ್ರೆ ಅವ್ನಿಗೆ ಯಾರ ಮೇಲೆ ನಂಬಿಕೆ ಇರಲಿಲ್ಲ ಆ ವ್ಯಾಪಾರಿಗೆ. ಅವನಿಗೆ ಯಾರ ಮೇಲೆ ನಂಬಿಕೆ ಇತ್ತಂತಂದ್ರೆ ಸಂತ ಏಕನಾಥ ಮಹಾರಾಜನ ಮೇಲೆ ನಂಬಿಕೆ ಇತ್ತು. ನಾವು ಏನ್ ಮಾಡ್ತಾನೆ ಹೋಗ್ಬೇಕಾದ್ರ, ಸಂತ ಏಕನಾಥ ಮಹಾರಾಜರೇ, ನೀವು ಸಾಕ್ಷಾತ್ ಪಾಂಡುರಂಗ ವಿಠಲನ ಪರಮ ಭಕ್ತರದಿರಿ, ನಿಮ್ಮ ಕೈಯಾಗ ಈ ವಜ್ರದ ಹರಳ ಕೊಟ್ಟು ಹೋಗಿರ್ತೀನಿ, ನೀವಿದನ್ನ ನಾವು ತೀರ್ಥಯಾತ್ರೆ ಮುಗಿಸ್ಕೊಂಡು ಬರುವವರೆಗೆ ಕೂಡ ನಿಮ್ಮ ಹತ್ರ ಇರ್ಲಿ ಅಂತ ಕೇಳ್ಕೊಳ್ತಾನ. ಅವ ಸಂತ ಏಕನಾಥ ಮಹಾರಾಜ ಆಯ್ತು ಅಂತ ಹೇಳ್ತಾರ. ಆಯ್ತು ಕೊಡ್ರಿ ಅಂತಾರ. ಆ ವಜ್ರದ ಹರಳ ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂತ ವಜ್ರದ ಹರಳನ್ನು ತೆಗೆದುಕೊಂಡು ಬಂದು ಮನೆ ಒಳಗಡೆ ಇಡ್ತಾರೆ.
ಹೆಂಡತಿ ಇದೆಲ್ಲವನ್ನ ನೋಡ್ತಿರ್ತಾಳ, ದೊಡ್ಡ ಖುಷಿ ಆಕಿಗ್ರಿ, ನನ್ನ ಮನ್ಯಾಗ ವಜ್ರದ ಹರಳ. ಅವಾಗ ಯಾತ್ರೆಗೆ ಹೋದ್ರೆ ವಾಪಸ್ ಬರ್ತಾರಂತಕ್ಕಂಥ ಗ್ಯಾರಂಟಿ ಇರಲಿಲ್ಲ. ಹೋದ್ರ ಆ ಕಡೆಗೆ, ಬಂದ್ರೆ ಈ ಕಡೆಗೆನೆ. ತಿಂಗಳಾನುಗಟ್ಲೆ ಹೋಗ್ತಿದ್ರು, ವರ್ಷಗಟ್ಲೆ ವಾಪಸ್ ಬರ್ಬೇಕಾದ್ರೆ ಬದುಕ್ತಾರೋ ಇರ್ತಾರೋ ಅಂತಕ್ಕಂಥ ಗೊತ್ತಿರ್ಲಿಲ್ಲ. ಅವೇನೇನೆ ಬರ್ಲಿಕ್ಕಿಲ್ಲ, ಅಸಾಧ್ಯ ಅಂತ ಅನ್ಕೊಂಡು ಆತನ ಧರ್ಮ ಪತ್ನಿ ಏನ್ ಮಾಡ್ತಾಳ, ಆ ಬಂಗಾರದ ಹರಳು ತಗೊಂಡ ಕಾಸ ಇದನ್ನ ಏನ್ ಮಾಡ್ಬೇಕು, ಇದನ್ನ ತಗೊಂಡು ಮಾರಿ ನಾವು ಜೀವನ ಕಟ್ಕೋಬೇಕಂತ ಆಸೆ ಪಟ್ಟಿದ್ಲು ಶರಣೆ ಗಿರಿಜಾದೇವಿ. ಗಿರಿಜಾಬಾಯಿ ಮನಸ್ಸಿನಾಗ ಒಂದು ಆಸೆ ಬಂತು. ಆ ಆಸೆಯನ್ನ ನೋಡಿರ್ತಕ್ಕಂಥ ಗಂಡ ಏನ್ ಮಾಡ್ತಾನಪ್ಪ ಅಂತಂದ್ರ ಬಡ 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 ಹೋದಾನ. ಆ ಹತ್ತು ವಜ್ರದ ಹರಳು ತಗೊಂಡವನ ಅಲ್ಲೇ ಇರ್ತಕ್ಕಂಥ ಯಮುನಾ ನದಿಯ ಒಳಗಡೆಗೆ ಬೀಸಿ ಒಗೆದು ಬಿಡ್ತಾನ ಸಂತ ಏಕನಾಥ ಮಹಾರಾಜ. ಯಾವಾಗ ವಜ್ರದ ಹರಳನ್ನ ಆ ನದಿಗೆ ಎಸೆದ್ನೋ, ಎಸೆದು ವಾಪಸ್ ಬರ್ತಾನ. ಹೆಂಡತಿ ಆಸೆ ಪಟ್ಟಿದ್ಲಲ್ಲ, ಹೆಂಡತಿಗೆ ಹೇಳ್ತಾನ, ಪರರ ವಸ್ತುಗಳು ನಮಗೆ ಯಾವತ್ತೂ ಸೊತ್ತು ಅಲ್ಲ, ಬೇಡ ನಮಗ, ನಮಗೇನು ಬೇಕು? ಸಾಕ್ಷಾತ್ ಪಾಂಡುರಂಗನ ಜೊತೆಗಿದ್ದಾಗ ಆ ಮನುಷ್ಯ ಮಾಡಿರ್ತಕ್ಕಂಥ ಆ ವಸ್ತುವನ್ನು ತಗೊಂಡು ನಾವ್ ಏನ್ ಮಾಡಬೇಕು ಅಂತೇಳಿ ಒಗೆದು ಬಂದಿದ್ದ ವ್ಯಾಪಾರಿ. ತಿಂಗಳುಗಳು ಕಳೆದು ಹೋಗಿತ್ತು. ವ್ಯಾಪಾರಿ ವಾಪಸ್ ಏನ್ ಮಾಡ್ತಾನ, ಊರಿಗೆ ಬರ್ತಾನ. ಬಂದವನಿಗೆ ಸೀದಾ ಸಂತ ಏಕನಾಥ ಮಹಾರಾಜರ ಮನೆಗೆ ಹೋಗ್ತಾನ. ಹೋದವನ ಕೇಳ್ತಾನ, ಸಂತ ಏಕನಾಥ ಮಹಾರಾಜರೇ, ನಾನು ನಿಮ್ಗೆ ಹೋಗಬೇಕಾದ್ರೆ ಉಂಗುರದ ಹರಳು ಕೊಟ್ಟಿದ್ನಲ್ಲ, ಅದನ್ನು ವಾಪಸ್ ಕೊಡ್ರಿ ಅಂತ ಕೇಳ್ದ. ಅವಾಗ ಸಂತ ಏಕನಾಥ ಮಹಾರಾಜರು ಹೇಳಿದ್ರು ಏನಂತ, ನೋಡ್ರಿ ವ್ಯಾಪಾರಿಗಳೇ, ನಾನು ಹೇಳ್ತಿ ನಿಮ್ಮ ವಜ್ರದ ಹರಳನ್ನ ನೋಡಿ ಆಸೆಯನ್ನ ಪಟ್ಲು, ದುರಾಸೆಯನ್ನ ಪಟ್ಲು, ಆ ಸಿಟ್ಟಿನಾಗ ನಾ ಏನ್ ಮಾಡಿಬಿಟ್ಟೆ, ನಿಮ್ಮ ವಜ್ರದ ಹರಳು ತೆಗೆದುಕೊಂಡು ಹೋಗಿ ನದಿ ಒಳಗೆ ಎಸೆದು ಬಿಟ್ಟೆ ಅಂತ. ನಮ್ಮ ಒಂದು ನಾಲ್ಕನೇ ತುಲಿ ಏನಾರು ಬಿದ್ರನ ಆಯ್ತಿರಿ ಬೆಂಕಿ. ಇನ್ನು ಅಂತಾರ ಕೋಟಿ ಕೋಟಿ ಬೆಲೆ ಬಾಳತಕ್ಕಂಥ ವಜ್ರದ ಹರಳನ್ನ ನದಿಗೆ ಎಸ್ತೀನಿ ಅಂತಂದ್ರ ಬಿಟ್ಟನೇನ್ರಿ ವ್ಯಾಪಾರಿ ಅವ. ಏ ಸಂತ ಏಕನಾಥ ಮಹಾರಾಜ, ನೀನು ದೊಡ್ಡ ಶ್ರೇಷ್ಠ ಸಂತ ಅಂತ ತಿಳ್ಕೊಂಡಿದ್ದೆ, ನನ್ನ ಮಾತನ್ನ ನೀನು ಉಳಿಸ್ಕೋತಿ ಅಂತ ಮಾಡಿದ್ದೆ, ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೋತಿ ಅಂತ ಹೇಳಿ ನಿನ್ನ ಕೈಯಾಗ ಕೊಟ್ಟು ಹೋದ್ರ ನದಿಗೆ ಎಸೆದು ಬಿಟ್ಟಲ್ಲಪ್ಪ ಅಂತ ಅಂತಂದ. ಅವಾಗ ಹೇಳಿದ ಸಂತ ಏಕನಾಥ ಮಹಾರಾಜ, ನನ್ನ ಹೆಂಡತಿಗೆ ಅದು ಯಾವಾಗ ದುರಾಸೆ ಅಂತ ಅನಿಸ್ತಲ್ಲ, ಅದು ನನಗೆ ಬ್ಯಾಡಾಗಿತ್ತು ಶರಣರೇ, ಒಗದು ಬಿಟ್ಟೆ ನದಿಯಾಗ. ಇನ್ನು ಸಂತ ಏಕನಾಥ ಮಹಾರಾಜ ಬೈಯಾಕನು ಬರುವಾಗಿಲ್ಲ. ಯಾಕಂದ್ರೆ ಊರೊಳಗ ಶ್ರೇಷ್ಠ ಸಂತ, ನಿತ್ಯ ಪ್ರವಚನ ಕೀರ್ತನ ಮಾಡ್ತಕ್ಕಂಥವನು, ನಿತ್ಯ ದೈವ ಸನ್ನಿ ದೈವ ಸಂಭೂತನಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥವನು, ಬೈಯಾಕನು ವ್ಯಾಪಾರಿಗೆ ಮನಸ್ಸು ಬರಾಕತ್ತಿಲ್ಲ. ಮನಿಗೆ ಹೋದ, ರಾತ್ರಿ ಎಲ್ಲ ಅವನಿಗೇನು ಚಿಂತೆ, ಬರೀ ಕಣ್ಣು ಮುಚ್ಚಿದ್ರ ವಜ್ರದ ಹರಳ, ಕಣ್ಣು ತೆಗೆದ್ರ ವಜ್ರದ ಹರಳ.
ಬರೀ ವಜ್ರದ ಹರಳ. ಒಂದೇ ದಿವಸ ಮಲ್ಕೊಂಡ, ನಿದ್ದೆ ಹತ್ತಿಲ್ಲ. ಮತ್ತೆ ಬೆಳಿಗ್ಗೆ ಎದ್ದು ಬಂದ ಸಂತನ ಮನೆಗೆ. ಬಂದವನ ಏಕನಾಥ ಮಹಾರಾಜರನ್ನ ಕೇಳ್ತಾನ, ಮಹಾರಾಜರೇ ಇದ್ರ ಕೊಟ್ಟು ಬಿಡ್ರಿ. ಸಂಶಯ ಶುರು ಯಾರ ಮೇಲ? ಏಕನಾಥ ಮಹಾರಾಜರ ಮೇಲೆ. ಇದ್ರ ಕೊಟ್ಟು ಬಿಡ್ರಿ, ಬಡತನಕ್ಕೆ ಏನಾದ್ರು ತಗೊಂಡಿದ್ದೀರ ಅಂತಂದ್ರ ನಿಮ್ಗೆ ಏನಾರು ಅಲ್ಪ ಸ್ವಲ್ಪ ಕೊಡ್ತೀನಿ, ಕೊಡ್ರಿ ಅಂತಂದ. ಏಕನಾಥ ಮಹಾರಾಜ ಹೇಳ್ದ, ನೋಡಪ್ಪ, ನಿಂದ ತಗೊಂಡ ನಾ ಏನ್ ಮಾಡ್ಲಿ? ನಿನ್ನ ಕೊಟ್ಟಿರ್ತಕ್ಕಂಥ ವಜ್ರದ ಹರಳ ಆಸೆ ಪಟ್ಟಿರ್ತಕ್ಕಂಥ ಹೆಂಡತಿಗಾಗಿ ಸಿಟ್ಟಾಗ ಒಗದು ಬಿಟ್ಟಿನಿ, ಎಲ್ಲಿ ಕೊಡ್ಲಿ ಅಂತ ಕೇಳಿದ. ಮತ್ತ ಹೋದ ವ್ಯಾಪಾರಿ. ಮತ್ತ ಎರಡ್ ಮೂರ್ ದಿನ ಅವ್ನು ನಿದ್ದಿನ ಹತ್ಲಿಲ್ರಿ. ಅವಾಗ ಮತ್ತೊಂದು ಮೂರ್ ದಿನ ಮನೆಗೆ ಬಂದ. ಸಂತ ಏಕನಾಥ ಮಹಾರಾಜರು ಅನ್ಕೊಂಡ್ರು, ಈ ಮೋಹ ನನಗೆ ಹೆಂಡತಿಗೆ ಬಿಡಬಹುದು, ಮಕ್ಕಳಿಗೆ ಬಿಟ್ಟಿರ್ಬೋದು, ಆದ್ರೆ ಈ ಮೋಹ ವ್ಯಾಪಾರಿನ ಬಿಡವಲ್ತ ಅನ್ಕೊಂಡು, ಬರ್ರಿ ಹಂಗಾರ ಕೊಡ್ತೇನೆ ಬಾ ಅಂತೇಳಿ ಆ ವ್ಯಾಪಾರಿ ಕೈ ಹಿಡ್ಕೊಂಡು ಯಮುನಾ ನದಿ ದಂಡೆಗೆ ನಿಂತ್ಕೊಂಡು ಯಮುನಾ ನದಿ ಒಳಗಡೆ ಹೋಗ್ತಾರ. ಹೋದವ್ರನ್ನ ಎರಡೂ ಬಗ್ಸಿ ಹಿಡ್ಕೊಂಡು ಆ ನೀರೊಳಗಡೆ ಕೈ ಹಾಕಿ ಮೇಲುಗಡೆ ಎತ್ತುತ್ತಾರ. ಅವೇನು ನದಿ ಒಳಗಡೆ ಬೆಣಚಿನ ಕಲ್ಲಿದ್ದಲ್ಲ, ಬೆಣಚಿನ ಕಲ್ಲನ್ನ ಮ್ಯಾಲೆ ಎತ್ತಿ ನೋಡಿದ್ರ ಒಂದೊಂದು ಬೆಣಚಿನ ಕಲ್ಲ ಒಂದೊಂದು ವಜ್ರದ ಹರಳಾಗಿದ್ದು, ಒಂದೊಂದು ವಜ್ರದ ಹರಳಾಗಿದ್ದು. ಆ ವಜ್ರದ ಹರಳು ತಂದವರನ್ನ ಕೇಳ್ತಾನ, ವ್ಯಾಪಾರಿಗಳೇ, ಇದ್ರಾಗ ನಿಮ್ದು ವಜ್ರದ ಹರಳು ಯಾವ್ದು ನೋಡ್ರಿ, ಅದನ್ನ ತಗೊಳ್ರಿ, ಉಳಿದದ್ದು ಏನ್ ಮಾಡ್ತೀನಿ ವಾಪಸ್ ನದಿಗೆ ಚೆಲ್ತೀನಿ ಅಂತ ಹೇಳ್ದ. ಅವಾಗ ಆತನ ಪವಾಡ ಕಂಡಿರ್ತಕ್ಕಂಥ ವ್ಯಾಪಾರಿ, ಯಪ್ಪ ನೀನು ಸಾಕ್ಷಾತ್ ಪಾಂಡುರಂಗ, ನಿನ್ನ ಕೈಗಿಂದ ವಜ್ರದ ಹರಳು ನನಗೆ ಬೇಡ, ನಿನ್ನ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯ ನನಗೆ ಕೊಡ ಅಂತೇಳಿ ವ್ಯಾಪಾರಿಯನ್ನು ಕೂಡ ಭಕ್ತರನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಶ್ರೇಷ್ಠ ಶ- ಸಂತ ಯಾರಾದ್ರೂ ಇದ್ದಿದ್ರೆ ಅದು ಸಂತ ಏಕನಾಥ ಮಹಾರಾಜರು. ಅಂತ ಶ್ರೇಷ್ಠ ಶರಣರು ಹುಟ್ಟಿರ್ತಕ್ಕಂಥದ್ದು ನಾಡು. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಗೊತ್ತೈತೇನ್ರಿ ಜಗತ್ತಿಗೆ? ಹೇಳ.